ರಾಯರಿದ್ದಾರೆ, ರಾಯರಿರೋವರೆಗೂ ನಮ್ಗೆ ಯಾರಿಗೂ ಭಯ ಇಲ್ಲ, ನಮ್ಮನ್ನು ಕಾಪಾಡ್ತಾರೆ. ಎಲ್ಲೋ ಒಂದು ಕಡೆ ನಮ್ಮಮ್ಮಂಗೂ ಭಯ ಆಯಿತು, ನಿಜ ಅಲ್ಲಮ್ಮ? ನಮ್ಮಮ್ಮನಿಗೂ ಭಯ, ಏನಪ್ಪ ಇವಳು ಹಿಂಗೆ ಮಾಡ್ತಿದ್ದಾಳೆ ಅಂತ. ನನ್ನ ಮಗಳಿಗೆ ತ ಕರ್ಕೊಬಂದು ತೋರಿಸಿದ್ರೆ, ಅಯ್ಯೋ ಮಮ್ಮಿ ಏನಿಲ್ಲ ಬಿಡು. ಈಗ ಹುಡುಕ್ತೀನಿ, ಈಗ ಸದ್ಯಕ್ಕೆ ಇದು ಸಿಕ್ಕರೆ. ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಏನಾಗಿದೆ ಅಂತ ಗೊತ್ತಿಲ್ಲ. ಇದು ನೋಡಿ, ಯಾರೇ ನಮಗೆ ಕೆಟ್ಟದ್ದು ಮಾಡಬೇಕು ಅಂತ ಬಂದ್ರೂ ಯಾವುದೋ ಒಂದು ರೂಪದಲ್ಲಿ ತೋರಿಸ್ಕೊಡ್ತಾರೆ ನನ್ನಪ್ಪ. ನನ್ನಪ್ಪ ಇದ್ದಾರೆ. ನಾವೆಷ್ಟು ದೇವ್ರ ಪೂಜೆ ಮಾಡ್ತೀವೋ, ಸೇವೆ ಮಾಡ್ತೀವೋ, ನಮ್ಮ ಕಷ್ಟದಲ್ಲಿ ನಮ್ಗೆ ಯಾರಾದರೂ ಕೆಟ್ಟದ್ದು ಮಾಡಿದಾಗ ನಮ್ಮನ್ನು ಕಾಪಾಡೋರೆ ರಾಘವೇಂದ್ರ ಸ್ವಾಮಿಗಳು. ನನ್ನ ರಾಯರನ್ನು ಯಾಕೆ ಇಷ್ಟೊಂದು ನಂಬ್ತೀನಿ ಅಂದರೆ ಇದೇ ಕಾರಣ. ಇವತ್ತಾದಂಥ ಒಂದು ಘಟನೆಯಲ್ಲಿ ನಮಗೆ ರಾಯರು, ನಾನು ನಂಬಿರುವಂಥ ದೇವಿ ಅಂದರೆ ವರಾಯಮ್ಮ, ಎಲ್ಲಮ್ಮ ತಾಯಿ, ಕಬ್ಬಾಳಮ್ಮ, ರಾಯರು, ನಾನು ನಂಬಿರುವಂಥ ಸಾಯಿನಾಥ, ಕೊರಗಜ್ಜ ಸ್ವಾಮಿ ಎಲ್ಲನೂ ನಂಬ್ತೀನಿ, ಎಲ್ಲ ದೇವ್ರನ್ನೂ ನಂಬ್ತೀನಿ. ಇವತ್ತು ಅವರೇ ನಮ್ಮನ್ನು ಕಾಪಾಡೋದು ಅಲ್ವಪ್ಪ ರಾಯರೇ? ನಾನು ಕೇಳಿದಂಥ ಪ್ರಶ್ನೆಗೆ ಇವತ್ತು ರಾಯರು ನನಗೆ ಇಲ್ಲಿಂದನೇ ಉತ್ತರ ಕೊಟ್ಬಿಟ್ರು ಕೊಟ್ಟರು. ನಾನು ಅಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೆ, ನನಗೆ ಇಲ್ಲಿ ಹೂವು ಆಗಿದೆ. ರಾಯರು ಇಲ್ಲಿ ಹೂವು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನಾನೇನೋ ಕೇಳ್ಬಿಟ್ಟು ಅಮ್ಮನ ಹತ್ರ ಇಟ್ಟಿದ್ದೆ, ಎಲ್ಲಮ್ಮ ತಾಯಿನೂ ಕೊಟ್ಟಿದ್ದಾರೆ. ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಏನಾಗಿದೆ ಅಂತ ಗೊತ್ತಿಲ್ಲ. ಇದು ನೋಡಿ, ಇದೆಲ್ಲ ಗಿಡಗಳದು ಯಾವುದೇ ರೀತಿ ಇಲ್ಲಿ ಓಪನ್ ಆಗಿಲ್ಲ, ಯಾವ ಗಿಡದಲ್ಲೂ ಓಪನ್ ಆಗಿಲ್ಲ. ಬಟ್ ಇದೊಂದು ಗಿಡ ಸಿಕ್ಕಾಪಟ್ಟೆ ಅಗ್ದಿದ್ದಾರೆ ಒಳಗಡೆ ಆಳದಲ್ಲಿ. ಇಲಿ ಇದೆ, ಅದಿದೆ, ಕೊತ್ತಿಮರಿ ಇದೆ ಅನ್ನೋಕ್ಕೆ ಯಾವತ್ತೂ ಇಲ್ಲ ನಮ್ಮ ಮನೇಲಿ. ಆದರೆ ಇವತ್ತು ಹಿಂಗಾಗಿದೆ. ಇದರ ಅರ್ಥ ಏನು ಅಂತಲೂ ನನಗೆ ಗೊತ್ತಾಗ್ತಾಯಿಲ್ಲ. ಈಗ ನೋಡಬೇಕು.
ಏಯ್,
ಮಂತ್ರಾಕ್ಷತೆ ಬೇಕಿತ್ತು.
ಏನ್ ಮಾಡ್ದೆ? ಓ,
ಕೂತ್ಕೊಳ್ಳ, ಕೂತ್ಕೋ. ಮಂತ್ರಾಕ್ಷತೆ ಅಲ್ಲ, ಯಾರು ಏನು ನೋಡೋಣ, ಜಸ್ಟ್ ಏನಾಗಿದೆ ಅಂತ.
ಯಾಕೆ ಇನ್ನೂ ವಿಡಿಯೋ ಮಾಡ್ತಾ ಇದೆಯಾ?
ಏಯ್ ಕೂತ್ಕೋ. ಹ್ಞೂ ಸಾಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಿ. ಯಾರು?
ಮುಗಿಸ್ಬಿಟ್ಟು ತೆಗೀರಿ. ಬಂದು ಪೇಪರ್ ಕೊಡ್ಲಾ?
ಹಾಂ, ಪೇಪರ್ ಕೊಡು,
ಪೇಪರ ಕವರ್ ತಗೊಳ್ಳ?
ಪೇಪರೇ ತಗೋ. ಇಲ್ಲ ನಾನು ತೋಡಾಕ್ತೀನಿ ಬಿಡು.
ಹಿಂಗೆ ಕೆಳಗೆ
ಹ್ಞೂ
ನಿಧಾನ.
ಯಾರು ಬರ್ತಾರೆ?
ಯಾರು ಗೊತ್ತು, ಬದುಕೋರ್ ಕಂಡ್ರೆ ಇರ್ತಾರಲ್ಲ. ನಾವು ಕರೆಕ್ಟಾಗಿ ನಡೆದಾಡೋ
ಏನಿಲ್ಲ ನೀನು. ಹಾಂ, ಹ್ಞೂ, ಎಲ್ಲ ತೆಗೆದು ನೋಡ್ತೀಯ?
ಸಮಾಧಾನ ಆಗ್ಬೇಕಲ್ಲ ನಮಗೆ.
ಏನಿಲ್ಲ.
ಹಾಂ, ಏನಿಲ್ಲ, ತೋರಿಸ್ತೀನಿ ಇರು
ಹ್ಞೂ,
ಇರು ತೋರಿಸ್ತೀನಿ. ಇಲ್ಲಿ ನೋಡು ಅಕ್ಕ, ತಾಯ್ತ ನೋಡು.
ಏನದು? ಏ, ನಿನ್ ತಾಯ್ತ ಅಂತ ಗೊತ್ತಾ?
ಸ್ನೇಹ, ಅಮ್ಮಂಗೆ ಹೋಗು.
ಅವ್ವ,
ಅಮ್ಮ ಬಾಮ್ಮ ಇಲ್ಲಿ. ಏನು ದೊಡ್ಡದೇನು ಬೇಕಿಲ್ಲ ಮಾಡಬೇಕು ಅಂದರೆ, ಇಷ್ಟು ಸಾಕು. ಇದರಲ್ಲೆಲ್ಲ ಬರ್ದೇ ಮಾಡಿರೋದು ಇದೆಲ್ಲ. ಅಮ್ಮ
ಬರ್ತಾವನು ಬರ್ತಾವನು.
ಫೋಟೋ ತೆಗಿ ನಿನ್ನ ಫೋನಲ್ಲಿ.
ದೇವಸ್ಥಾನ
ಹ್ಮ್.
ಚಾರ್ಜ್ಗೆ ಹಾಕಿದ್ದೀನಿ ತಗೋ. ಹಾಂ, ಈಗ ಹುಡುಕ್ತೀನಿ. ಈಗ ಸದ್ಯಕ್ಕೆ ಇದು ಸಿಕ್ಕರೆ
ಯಾರೋ ಮಾಡೈತೆ
ಮಾಡಿರೋದು.
ಹ್ಞೂ
ಒಂದು ಅರ್ಶಿಣದ ನೀರು ಗಂಜಲ ಇದು ಅಷ್ಟು ಒಂದು ಡಬ್ಬಿಗೆ ಹಾಕಿ. ನನಗೇನೆ ಇದು ಬಕೆಟೇ ಬೇಡ ಅನಿಸ್ತಾ ಇದೆ. ಹಾಂ, ಇದು ಸಿಕ್ತು, ಇದು ಅವಳ ಸಿಕ್ತು.
ಅಲ್ಲ.
ಹಾಂ, ಅವಳ. ಹಾಂ, ನಾನಾ ಒಂಚೂರು. ಹ್ಞೂ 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 ನೋಡಿ, ಯಾರೋ ಮಾಡಿಸಿ ಇದು ತಾಯ್ತ, ಇದು ಕರಿಮಣಿ, ಇದು ಕಾಯಿನು, ಇಷ್ಟನ್ನು ಕೂಡ ಈ ಬಕೆಟ್ ಒಳಗಡೆ ಹಾಕೋಗಿದ್ದಾರೆ. ಈ ಬಕೆಟ್ ಒಳಗಡೆ ಹಾಕಿದ್ದಾರೆ. ನಾನು ಮೂರು ತಿಂಗಳ ಹಿಂದೆ ಈ ಬಕೆಟಲ್ಲಿ ಇದೆಲ್ಲ ಪಾಟ್ ಎಲ್ಲ ಕ್ಲೀನ್ ಮಾಡಿಸಿದೆ ನಾನು. ಕ್ಲೀನ್ ಮಾಡಿಸಿ ನೀಟಾಗಿ ಅದು ಒಳಗಡೆ ಇತ್ತು. ಈ ಕಡ್ಡಿನ ಎಳೆದ್ರೆ ಇದೆಲ್ಲ ನೀಟಾಗಿ ಮೇಲ್ ಬಂದ್ಬಿಡ್ತು. ನೋಡಿದ್ರೆ ಇದರಲ್ಲಿ ಯಾರೋ ಮಾಡಿಟ್ಟೋಗಿದ್ದಾರೆ. ಅವ್ರಿಗೇನು ಸಿಗುತ್ತೋ ಏನೋ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಎಲ್ಲ ರಾಯರಿದ್ದಾರೆ, ದೇವ್ರನ್ನ ಪೂಜೆ ಮಾಡಿದ್ರೆ ದೇವರು ಯಾವ್ದಾದ್ರು ಒಂದು ರೂಪದಲ್ಲಿ ತೋರಿಸ್ತಾರೆ ಅನ್ನೋದಕ್ಕೆ ಇದೊಂದು ನನಗೆ ಸಾಕ್ಷಿ ಆಯಿತು. ದೇವ್ರು ನಮ್ಮ ಕೈ ಬಿಡೋದಿಲ್ಲ. ಏನಪ್ಪ ಇದೆಲ್ಲ ಅಂತ ಕೆಲವರು ಕನ್ಫ್ಯೂಸ್ ಆಗಿರ್ತಾರೆ. ಏನೂ ಇಲ್ಲ, ಯಾರೋ ನಮಗೆ ಆಗದೆ ಇರುವಂಥವ್ರು ನಮ್ಮ ಮನೆಯಲ್ಲಿ ಇರುವಂಥ ಪಾಟಲ್ಲಿ ಮಾಡಿಸಿ ಇಟ್ಟೋಗಿರೋ ಅಂಥದ್ದು. ನಾನಿವತ್ತು ಬೆಳಗ್ಗೆನೇ ಹೂವು ತರಬೇಕು ಅಂತ ಹೋದಾಗ ಪಾಟಿಂದ ಮಣ್ಣೆಲ್ಲ ಸ್ವಲ್ಪ ಕೆಳಗಡೆ ಬಿದ್ದಿತ್ತು. ಏನಿದು ಅಂತ ನೋಡಿದೆ. ಸರಿ, ನಾನು ಹೂವು ತರೋ ಅರ್ಜೆಂಟಲ್ಲಿ ಹೊರಟೋದೆ. ಹೂವು ತಗೊಂಡು ಬರಬೇಕಾದ್ರೆ ಯಾಕೋ ಯೋಚನೆ ಬಂತು, ನಮ್ಮ ಪಾಟಿಂದ ಯಾರು ಮಣ್ಣು ಈಚೆ ಹಾಕಿರೋರು ಅಂತ ಅಂದ್ಬಿಟ್ಟು ಮನೆಗೆ ಬಂದ ತಕ್ಷಣ ಹೂವು ಎಲ್ಲ ಇಟ್ಟು ಪಾಟೆಲ್ಲ ಕಂಪ್ಲೀಟು ನಮ್ಮ ಮನೆಯಲ್ಲಿ ಮುಂದೆ ಇರುವಂಥ ಪಾಟ್ಗಳೆಲ್ಲ ಚೆಕ್ ಮಾಡಿದೆ. ಆದರೆ ಯಾವ ಪಾಟಿಂದನೂ ಮಣ್ಣು ಆಚೆ ಏನೂ ಬಂದಿಲ್ಲ. ಆದರೆ ಇದೊಂದು ಪಾಟಿಂದ ಯಾಕೆ ಬಂತು ಅನ್ನೋದು ಒಂದು ತಲೆಯಲ್ಲಿ ಒಂದು ಉಟ್ಕೊಂತು. ಸರಿ ಅಂದ್ಬಿಟ್ಟು ನಾನು ನನ್ನ ಮಗಳ ಹತ್ರ ಅಮ್ಮನ ಹತ್ರ ಹೇಳಿದೆ. ನನ್ನ ಮಗಳು ಫಸ್ಟು ನಂಬಲಿಲ್ಲ. ಏ ಇಲ್ಲ ಮಮ್ಮಿ ಸುಮ್ಮನೆ ಇರು ಏನೋ ಅಂತ ಅಂದ್ಲು. ನಾನು ಇಲ್ಲಪ್ಪ ನನಗೆ ಯಾಕೋ ಡೌಟ್ ಇದೆ, ಒಂದು ಸಲ ಚೆಕ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ನಮ್ಮಮ್ಮ ಏ ಬೇಡ ಬೇಡ ಸುಮ್ಮನೆ ಅದೆಲ್ಲ ಏನು ಮಾಡಬೇಡ ಅಂತ ನಮ್ಮಮ್ಮಂಗೂ ಎಲ್ಲ ಒಂದು ಕಡೆ ಭಯ. ನನ್ನ ಮಗಳು ಕೂಡ ಆಮೇಲೆ ಅಯ್ಯೋ ಬೇಡ ಮಮ್ಮಿ ಅಂದ್ಲು. ಇಲ್ಲ ರಾಯರಿದ್ದಾರೆ ಅಂತೇಳಿ ನಾನು ರಾಯರ ಹತ್ರ ಮುಂದೆ ನಿಂತ್ಕೊಂಡು ಬೇಡ್ಕೊಂಡು ಮಂತ್ರಾಕ್ಷತೆ ಮತ್ತು ವರಾಯಮ್ಮನವ್ರದ್ದು ಅರ್ಶಿನ ಮತ್ತು ಎಲ್ಲಮ್ಮ ತಾಯಿದು ಭಂಡಾರ ಇಷ್ಟನ್ನು ಕೂಡ ನಾನು ಕೈಯಲ್ಲಿ ಇಟ್ಕೊಂಡು ಪಾಟ್ ಹತ್ರ ನಿಂತ್ಕೊಂಡೆ. ಪಾಟ್ ಹತ್ರ ನಿಂತ್ಕೊಂಡು ಅಮ್ಮನಿಗೆ ಎಲ್ಲರಿಗೂ ರಾಯರಿಗೆಲ್ಲ ಪ್ರಾರ್ಥನೆ ಮಾಡಿ ಯಾವುದೇ ರೀತಿ ಏನು ತೊಂದರೆ ಆಗಬಾರ್ದು ಅಂತ ರಾಯರನ್ನ ನೆನೆಸ್ಕೊಂಡು ಪಾಟಿಗೆಲ್ಲ ನಾನು ಮಂತ್ರಾಕ್ಷತೆನೆಲ್ಲ ಹಾಕಿ ನಾನು ಗುಂಡಿನ ತೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನಪ್ಪ ಒಂದೊಂದೇ ಡೌಟ್ ಅಂದರೆ ಮಣ್ಣು ಕೆಳಗಡೆ ಆಚೆ ಬಂದಿತ್ತು. ಅದಾದಮೇಲೆ ನಾನು ಮಣಿ ಪ್ಲ್ಯಾಂಟ್ ಹಾಕಿದ್ದೆ. ಮೂರು ತಿಂಗಳ ಹಿಂದೆ ನಾನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಸಿ ಅದನ್ನು <clears throat> ಪಾಟು ಚೆನ್ನಾಗಿ ಬೆಳೀಲಿ ಅಂತೇಳಿ ಬೇರೆಲ್ಲ ಬುಡ ಸಮೇತ ನೀಟಾಗಿ ಒಳಗಡೆ ಎಲ್ಲ ಹಾಕಿ ಮಣ್ಣೆಲ್ಲ ನೀಟಾಗಿ ಹಾಕ್ಸಿದ್ದೆ. ಆದರೆ ಯಾವತ್ತೂ ಕೂಡ ಮಣ್ಣು ಈಚೆ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮು ಈಚೆ ಬಂದಿತ್ತು. ಅಂದರೆ ಏನು ಇರ್ಬೋದು ಅಂತ ನನಗೆಲ್ಲ ಒಂದು ಕಡೆ ಡೌಟ್ ಬಂತು. ಸರಿ ಆಯಿತು ನೋಡೇ ಬಿಡೋಣ ಅಂತೇಳಿ ನಾನು ನೋಡಿದೆ. ಮತ್ತು ಹಿಂದಿನ ದಿನ ನಾನು ಮನೆ ಕ್ಲೀನ್ ಮಾಡಿ ಗುರುವಾರ ಅಂತ ಮಾಡ್ತಿದ್ದವಳು, ಯಾಕೋ ಗೊತ್ತಿಲ್ಲ ಹಲ್ಲು ನೋವು ಸ್ಟಾರ್ಟಾಗಿ ನಾನು ನಿದ್ದೆ ಮಾಡಬೇಕು ಅಂತ ಯಾಕೋ ಅನಿಸ್ತು. ಹಲ್ಲು ನೋವಿಗೆ ಮಾತ್ರೆ ತೊಗೊಂಡು ನಾನು ಮಲಗಿಬಿಟ್ಟೆ ಕಂಪ್ಲೀಟು. ಆಮೇಲೆ ಬೆಳಗ್ಗೆ ಎದ್ದಾಗಲೇ ನನಗೆ ಗೊತ್ತಾಗಿದ್ದು. ಆಮೇಲೆ ಸರಿ ಅಂತ ಹೂವು ಎಲ್ಲ ತೊಗೊಂಡು ಬಂದು ಎಲ್ಲ ಇಟ್ಬಿಟ್ಟು ನೋಡೇ ಬಿಡೋಣ ಅಂತೇಳಿ ನಾನು ಪಾಟನ್ನೆಲ್ಲ ತೆಗೆದು ನೋಡಿದೆ. ಮೊದಲು ಡೌಟ್ ಬಂದಿದ್ದು ನಾವು ಹಾಕಿದ್ದಂಥ ಮನಿ ಪ್ಲ್ಯಾಂಟು ಈಸಿಯಾಗಿ ಅದು ಬಂದ್ಬಿಡ್ತು. ಅಂದರೆ ಆಲ್ರೆಡಿ ಅದನ್ನು ಓಪನ್ ಮಾಡಿದ್ದಾರೆ, ಸುಮ್ಮನೆ ಮೇಲೆ ಮಣ್ಣಾಕಿ ಇಟ್ಟಿರೋದು. ಹಂಗಾಗಿ ನನಗೆ ಅದೊಂದು ಡೌಟ್ ಆಯಿತು. ಆಮೇಲೆ ಅಗೀತಾ ಇರ್ಬೇಕಾದ್ರೆ ಫಸ್ಟು ಕಾಯಿನ್ ಸಿಕ್ತು. ಎಲ್ಲೋ ನಾನೇ ಹಾಕಿರ್ಬೋದೇನೋ ಕಾಯಿನ್ ಇದು ಅಂತ ನಾನು ಅಂದ್ಕೊಂಡೆ. ಆದರೆ ಅದು ಕಾಯಿನು ಕೂಡ ನಾನು ಹಾಕಿರೋದಲ್ಲ. ಅದಾದಮೇಲೆ ನೆಕ್ಸ್ಟು ಅಗೀತಾ ಇರಬೇಕಾದ್ರೆ ಫುಲ್ಲು ಕಂಪ್ಲೀಟು ತೋಡಬೇಕಾದ್ರೆ ಏನೂ ಸಿಗ್ತಾನೆ ಇಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ರಾಯರ ಹತ್ರ ಬೇಡ್ಕೊಂಡೆ, ಏನೋ ಗೊತ್ತಿಲ್ಲಪ್ಪ ಇದು ಫೈನಲ್ಲು ನೋಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಅನ್ನೋ ಅಷ್ಟರಲ್ಲಿ ಒಂದು ರೌಂಡು ಶೇಪಲ್ಲಿ ತಾಯ್ತ ಸಿಕ್ತು.
ತಾಯ್ತನ ನನ್ನ ಮಗಳಿಗೆ ತೋರಿಸ್ದೆ. ನಾವು ಕೈಯಿಂದೆಲ್ಲ ಮುಟ್ಟಬಾರ್ದು, ಹಾಗಾಗಿ ನನ್ನ ಕೈಯಿಂದೆಲ್ಲ ಮುಟ್ಟಕ್ಕೆ ಹೋಗಿಲ್ಲ, ಅದು ತಾಯ್ತಾನೆ. ಯಾಕೆಂದರೆ ಕನ್ಫರ್ಮ್ ಆಗಿ ಅದು ನನಗೆ ಗೊತ್ತಾಯಿತು. ಅದಾದಮೇಲೆ ನೆಕ್ಸ್ಟು ಇನ್ನೂ ಏನಾರು ಇದೆಯಾ ನೋಡೇ ಬಿಡೋಣ ಅಂತ ಅಗೀತಾ ಇರ್ಬೇಕಾರೆ ಅಗಿತಾ ಇರ್ಬೇಕಾದ್ರೆ ಅವಳನ್ನು ಕೂಡ ಸಿಕ್ತು. ನಮ್ಮ ಪಾಟ್ ಒಳಗಡೆ ಹಾಕಿರೋದು ಸತ್ಯ ಅನ್ನೋದು ಗೊತ್ತಾಯಿತು. ನೆಕ್ಸ್ಟು ಇನ್ನೂ ಒಂದು ಸಲ ಎಲ್ಲ ಹುಡುಕ್ದೆ, ಸಿಕ್ಕಲಿಲ್ಲ. ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ ನಮ್ಮ ಮನೇಲಿರುವಂಥ ಸಿ ಸಿ ಕ್ಯಾಮ್ರಾ ಹಾಳಾಗಿತ್ತು. ಅದಾದಮೇಲೆ ನೆಕ್ಸ್ಟು ಕೆಳಗಡೆ ಏನಾದರೂ ಇರ್ಬೋದೇನೋ ನೋಡೋಣ ಸಿ ಸಿ ಕ್ಯಾಮ್ರಾ ಅಂತ ನೋಡಿದ್ವಿ. ಕೆಳಗಡೆನೂ ಕೂಡ ನಮ್ಮ ಬಿಲ್ಡಿಂಗಲ್ಲಿ ಅದು ಹಾಳಾಗಿದೆ. ನಮಗೆ ಯಾರು ಬಂದಿದ್ದರು, ಯಾರಿಗೆ ಮಾಡಿದ್ದಾರೆ ಅನ್ನೋದು ಕೂಡ ನಮಗೆ ಪ್ರೂಫು ಸಿಕ್ಕಲಿಲ್ಲ. ಎಲ್ಲ ರಾಯರಿಗೆ ಒಪ್ಸಿದ್ದೀವಿ, ರಾಯರೇ ನೋಡ್ಕೊಳ್ಳಿ. ನಾನಿವತ್ತು ಈ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋನ ಹಾಕೋಕ್ಕೆ ಕಾರಣ ಏನಪ್ಪ ಅಂದರೆ, ನನಗಾದಂಥ ಇವತ್ತಿನ ಪರಿಸ್ಥಿತಿ, ಇವತ್ತಿನ ಪ್ರಾಬ್ಲಮ್ಮು ಬೇರೆ ಯಾರಿಗೂ ಕೂಡ ಆಗಬಾರ್ದು. ಬೈ ಚಾನ್ಸ್ ನಾವೇನಾದರೂ ನೋಡ್ಕೊಂಡಿಲ್ಲ ಅಂದಿದ್ರೆ, ಯಾಕೆಂದರೆ ನಮ್ಮನೆ ಇದು, ನಾವಿಲ್ಲಿ ಒಡ್ಡಾಡ್ತೀವಿ, ನಾವು ಹೋಗೋದು ಬರೋ ದಾರಿ ಕರೆಕ್ಟಾಗಿ ಆ ಪಕ್ಕಕ್ಕೆ ಆದಂಗೆ ಅವರು ಇಟ್ಟಿದ್ದಾರೆ ಅಂದರೆ ಅವರೆಷ್ಟು ಬುದ್ಧಿವಂತರು ಅಂತ ಇವಾಗ ಗೊತ್ತಾಯಿತು. ಅಂದರೆ ಯಾರೋ ಹೊರಗ್ನವರು ಬಂದು ಮಾಡಿದ್ದಾರೆ ಅಂತ ನಾನು ಹೇಳಲ್ಲ, ನಮಗೆ ಗೊತ್ತಿರೋರು ಯಾರಾದ್ರೂ ಈ ಥರ ಮಾಡಿ ಹೋಗಿದ್ದಾರೆ ಅನ್ನೋದಂತೂ ಸತ್ಯ. ಎಲ್ಲ ರಾಯರು ನೋಡ್ಕೊಳ್ಳಿ, ರಾಯರು ಇರೋದ್ರಿಂದನೇ ನಾವಿರೋದು. ಇವತ್ತು ನೋಡಿ ರಾಯರು ಯಾವುದೋ ಒಂದು ಮುಖಾಂತರ ಗುರುವಾರ ಇವತ್ತು ನಮ್ಮ ಮನೇಲಿ ಪೂಜೆ ಮಾಡ್ತೀವಿ. ಹಾಂ, ರಾಯರು ತೋರಿಸ್ಕೊಟ್ಟಿಲ್ವಾ? ತೋರಿಸ್ಕೊಟ್ರು. ಆದರೆ ಅವ್ರಿಗೆ ಒಳ್ಳೆಯದೇ ಮಾಡಲಿ. ನಮ್ಗೆ ಯಾರು ಇವತ್ತು ಕೆಟ್ಟದ್ದನ್ನು ಮಾಡೋಗಿದಾರೋ ಅವ್ರಿಗೆ ಒಳ್ಳೇದು ಮಾಡಲಿ. ನೋಡಿ, ನನಗೆ ಹೊಟ್ಟೆ ಉರಿತಾ ಇದೆ. ಎಷ್ಟು ವರ್ಷದಿಂದ ಆ ಗಿಡನ ನಾನು ಸಾಕಿದ್ದೆ, ಮಗು ಥರ ನೋಡ್ಕೊಳ್ತಿದ್ದೆ. ಮನಿ ಪ್ಲ್ಯಾಂಟ್ ಅಂದರೆ ನನಗೆ ತುಂಬ ಇಷ್ಟ. ಆದರೆ ಅದ್ರೊಳಗಡೆನೆ ಹಾಕಿ ಹೀಗೆಲ್ಲ ಮಾಡಿದ್ರು. ತುಂಬಾ ಬೇಜಾರಾಯಿತು ನನಗೆ, ಅಳು ಬಂದಂಗೆ ಆಯಿತು. ಅಷ್ಟು ಚೆನ್ನಾಗಿ ಸಾಕಿರುವಂಥದ್ದು ಮನಿ ಪ್ಲ್ಯಾಂಟು, ಅದರೊಳಗಡೆ ಹಿಂಗೆಲ್ಲ ಹಾಕಿ ಹಿಂಗೆ ಮಾಡಿಬಿಟ್ರು ಅಂಥೇಳಿ. ಸರಿ, ಆಮೇಲೆ ಅಮ್ಮ ಬೇಡ, ಆ ಮನಿ ಪ್ಲ್ಯಾಂಟು ಸಮೇತ ತೊಗೊಂಡೋಗ್ಬಿಟ್ಟು ಇಟ್ಬಿಡು, ಅದೆಲ್ಲ ಸುಮ್ಮನೆ ಬೇಡ, ಏನಾರ ಇದ್ದರೆ ಯಾಕೆ ಬೇಕು ಅಂದರು. ಸರಿ ಆಯಿತು ಅಂತೇಳಿ ಅದನ್ನೆಲ್ಲ ನಮಗೆ ಸಿಕ್ಕಿದಂಥ ತಾಯ್ತ ಮತ್ತು ಹವಳ ಕಾಯಿನು ಎಲ್ಲವನ್ನು ಕೂಡ ಮಣ್ಣು ಹಾಕಿ ಅದ್ರ ಮೇಲೆ ಕರ್ಪೂರ ಮಂತ್ರಾಕ್ಷತೆ ಎಲ್ಲ ಹಾಕಿ ನಮ್ಗೆ ಯಾವುದೇ ರೀತಿ ತಾಕಬಾರ್ದು ಅಂತ ನಾನು ಅದನ್ನೆಲ್ಲ ಸುಟ್ಟಾಕಿದೆ. ತುಂಬಾ ಬೇಜಾರಾಯಿತು. ನಾವು ಯಾರಿಗೂ ಏನೂ ಕೆಟ್ಟದನ್ನು ಮಾಡೋದು ಇಲ್ಲ, ಕೆಟ್ಟದನ್ನು ಬಯಸಲ್ಲ. ನಾವಾಯಿತು ಮನೆ ಆಯಿತು ನಮ್ಮ ಕೆಲಸ ಅಂತ ನಾವಿದ್ದೀವಿ. ಆದರೆ ಮನೆ ಒಳಗಡೆ ತಂದು ಇಡೋಕ್ಕೆ ಅವ್ರಿಗೆ ಅವಕಾಶ ಆಗಿಲ್ಲ ಅನಿಸುತ್ತೆ. ಅದಕ್ಕೆ ಈ ಥರ ಒಂದು ಕುತಂತ್ರನ ಮಾಡಿದ್ದಾರೆ. ಇರಲಿ, ರಾಯರಿದ್ದಾರೆ ನೋಡಿ, ರಾಯರು ನಮ್ಮ ಜೊತೆ ಇರೋದ್ರಿಂದನೇ, ನಾವು ಪೂಜೆ ಮಾಡೋದ್ರಿಂದನೇ ನಮಗೆ ಭಗವಂತ ತೋರಿಸ್ಕೊಟ್ಟಿಲ್ವಾ? ಎಲ್ಲೋ ಒಂದು ಕಡೆ ಯಾವುದೋ ಒಂದು ರೂಪದಲ್ಲಿ ನೋಡಿ ಮಣ್ಣು, ಆ ಒಂದು ಇಡೀ ಮಣ್ಣು ನಮಗೆ ಡೌಟ್ ಆಯಿತು ನನಗೆ, ಸಿಕ್ಕಾಪಟ್ಟೆ ಡೌಟ್ ಆಯಿತು. ಹೂವು ತರಕ್ಕೆ ಹೋಗ್ಬೇಕಾದ್ರೂ ನನಗೆ ಸಮಾಧಾನ ಇಲ್ಲ. ಆದರೂ ಇರಲಿ ಅಂತೇಳಿ ಒಂದು ಫೋಟೋನ ಹೊಡ್ಕೊಂಡೋಗಿದ್ದೆ. ಹಿಂದಿನ ದಿನ ನಾನು ನೀರು ಹಾಕಿದರೆ ಗಿಡಕ್ಕೆಲ್ಲ ಓಕೆ ಅನ್ಬೋದಾಯಿತು. ಹಿಂದಿನ ದಿನ ನಾನು ಗಿಡಕ್ಕೆ ನೀರು ಹಾಕಿಲ್ಲ, ಮನೇನೂ ಕ್ಲೀನ್ ಮಾಡಿಲ್ಲ. ಯಾಕೋ ಸಿಕ್ಕಾಪಟ್ಟೆ ನನಗೆ ಹಲ್ಲು ನೋವು ಬರ್ತಿದೆಯಲ್ಲ ಅಂದ್ಬಿಟ್ಟು ನಾನು ಮಲಗ್ಬಿಟ್ಟೆ. ಅದು ಒಂದು ನನಗೆ ಖಚಿತ ಆಯಿತು. ನಾನು ನೀರು ಹಾಕಿದರೆ ನನಗೆ ಅಯ್ಯೋ ನೀರು ಹಾಕಿದೆಯಲ್ಲೋ, ನೀರಿಂದ ರಭಸಕ್ಕೇನಾದರೂ ಮಣ್ಣು ಆಚೆ ಬಂದಿರ್ಬೋದೇನೋ ಅಂತ ಅನ್ಕೋತಿದ್ದೆ. ಆದರೆ ಯಾವುದೇ ರೀತಿ ನಾನು ಕ್ಲೀನೇ ಮಾಡಿಲ್ಲ ಹಿಂದಿನ ದಿನ. ತುಂಬ ತುಂಬ ಬೇಜಾರಾಯಿತು, ಒಂದು ಕಡೆ ಭಯನೂ ಕೂಡ ಆಯಿತು. ಯಾರೇ ಮಾಡಿದ್ರೂ ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಬುದ್ಧಿ ಕೊಡಲಿ ರಾಯರು ಅಂತಲೇ ನಾನು ಕೇಳ್ಕೊತೀನಿ. ತುಂಬ ಹುಷಾರಾಗಿರಿ. ನೋಡಿ, ಇಂಥ ಪರಿಸ್ಥಿತಿ ಇಂಥದ್ದಾಯಿತು. ನನಗೆ ಹೊಟ್ಟೆ ಉರಿತಿದೆ ನೋಡಿ. ಮನಿ ಪ್ಲ್ಯಾಂಟು ಅದನ್ನೆಲ್ಲ ತೊಗೊಂಡೋಗಿ ಆಚೆ ಹಾಕಬೇಕು. ಇರಲಿ, ಎಲ್ಲ ಒಳ್ಳೆಯದೇ ಅಷ್ಟೇ. ದೇವರು ನಮ್ಮ ಬಲಭಾಗದಲ್ಲಿದ್ದರು ಅಂತ ಅನ್ಕೋತೀನಿ. ನಾವು ನಂಬಿರೋ ದೇವರು, ನಾವು ಅಷ್ಟು ಪೂಜೆ ಮಾಡ್ತೀನಿ ಅಂದರೆ ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಏನಾದರೂ ಯಾರಾದರೂ ತೊಂದರೆ ಮಾಡ್ತಿದ್ದಾರೆ ಅಂದರೆ ನಮ್ಮನ್ನು ಕಾಪಾಡ್ತಾರೆ ಅನ್ನೋದಕ್ಕೆ ಇವತ್ತಿನ ವಿಡಿಯೋ ಸಾಕ್ಷಿಯಾಗಿದೆ. ಯಾರೋ ಏನೋ ಮಾಡಿ ಇಟ್ಟೋಗಿದ್ದಾರೆ, ಆದರೆ ರಾಯರು ನಮ್ಮ ಜೊತೆ ಇದ್ದಾರೆ. ನಾನು ನಂಬಿರುವಂಥ ದೇವರುಗಳು ಎಲ್ಲರೂ ಕೂಡ ನನಗೆ ಯಾವುದೋ ಒಂದು ರೂಪದಲ್ಲಿ ಇದನ್ನು ತೋರಿಸ್ಕೊಟ್ಟಿದ್ದಾರೆ ಅಂತಲೇ ನಾನು ಅನ್ಕೋತೀನಿ.
ಅಂತಲೇ ಹೇಳೋಕ್ಕಾಗಲ್ಲ. ನಾವು ಯಾರಿಗೂ ಕೆಟ್ಟದನ್ನು ಬಯಸಲ್ಲ, ಕೆಟ್ಟದನ್ನು ಮಾಡಲ್ಲ. ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಹೋಗ್ತಾ ಇರ್ತೀವಿ. ಆದರೆ ಯಾಕೆ ಈ ಜನ ಹಿಂಗೆ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಒಂದು ನಮ್ಮ ಮನೆ ಸಿ ಸಿ ಕ್ಯಾಮ್ರಾ ಸ್ವಲ್ಪ ಕೆಟ್ಟಿತ್ತು, ಅದರಿಂದ ಅವರು ಬಚಾವಾಗಿದ್ದಾರೆ. ಅದಾದಮೇಲೆ ನಮ್ಮ ಕೆಳಗಡೆ ಫ್ಲ್ಯಾಟಲ್ಲಿ, ನಾವಿರುವಂಥ ಫ್ಲ್ಯಾಟಲ್ಲೂ ಕೂಡ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ. ಎಲ್ಲ ಕಡೆ ನೋಡಿದ್ವಿ, ಎಲ್ಲೂ ಕೂಡ ನಮಗೆ ಅದು ಕರೆಕ್ಟಾಗಿ ಯಾರು ಏನು ಅಂತ ಗೊತ್ತಾಗಲಿಲ್ಲ. ಎಲ್ಲ ದೇವ್ರು ನೋಡ್ಕೊಳ್ಳಿ, ರಾಯರನ್ನ ನಂಬಿದ್ದೀನಿ, ರಾಯರೇ ನೋಡ್ಕೊಳ್ಳಿ ಅಷ್ಟೆ. ಆದರೂ ಧೈರ್ಯ ಮಾಡಿ ಧೈರ್ಯ ಮಾಡಿದ್ದೀನಿ ಅಂದರೆ ಧೈರ್ಯ ಮಾಡಿದ್ದೀನಿ. ನಾನು ಹಿಂದೆ ಮುಂದೆ ನಾನೇನು ಯೋಚನೆ ಮಾಡಿಲ್ಲ. ಈ ಥರ ಸಮಸ್ಯೆ ಅಂತ ಅಂದಾಗ ಕೆಲವರು ಹೆದರ್ತಾರೆ ಮುಂದೆ ಹೋಗೋಕ್ಕೆ. ಆದರೆ ನನಗೆ ರಾಯರಿದ್ದಾರೆ, ನಾನು ನೋಡಿ ಕೈ ಮೇಲೆ ಹಾಕ್ಸ್ಕೊಂಡಿದ್ದೀನಿ ರಾಯರಿದ್ದಾರೆ ಅಂತ. ರಾಯರು ನನ್ನ ಜೊತೆ ಇದ್ದಾರೆ. ರಾಯರ ಮಂತ್ರಾಕ್ಷತೆನ ಕೈಯಲ್ಲಿ ಇಟ್ಕೊಂಡು ನಾನು ರಾಯರನ್ನ ನೆನೆಸ್ಕೊಂಡು, ಮತ್ತು ವರಾಯಿ ಅಮ್ಮನವ್ರದ್ದು ಅರ್ಶಿನ ಇತ್ತು ಅದು, ಮತ್ತು ಎಲ್ಲಮ್ಮ ತಾಯಿ ಭಂಡಾರ, ಇಷ್ಟನ್ನು ಕೂಡ ನಾನು ಕೈಯಲ್ಲಿ ಇಟ್ಕೊಂಡು ದೇವ್ರನ್ನ ನೆನೆಸ್ಕೊಂಡು, ಮತ್ತು ನನಗೇನು ತೊಂದರೆ ಆಗಬಾರ್ದು, ಯಾಕೆಂದರೆ ಇದನ್ನು ನಾನೇ ತೆಗಿಬೇಕು ಅಂತ ಹೇಳಿ ಆದಂಗಾಗಲಿ ಅಂತ ನಾನು ಕೈ ಇಟ್ಟೆ. ರಾಯರಿದ್ದಾರೆ, ನಂಬಿರೋ ದೇವ್ರು ಯಾವತ್ತೂ ನಮ್ಮ ಕೈ ಬಿಡಲ್ಲ. ನಮ್ಮಮ್ಮಂಗೂ ಭಯ ಆಯಿತು, ನಿಜ ಅಲ್ಲಮ್ಮ? ನಮ್ಮಮ್ಮನಿಗೂ ಭಯ, ಏನಪ್ಪ ಇವಳು ಹಿಂಗೆ ಮಾಡ್ತಿದ್ದಾಳೆ ಅಂತ. ನನ್ನ ಮಗಳಿಗೆ ತ ಕರ್ಕೊಬಂದು ತೋರಿಸಿದ್ರೆ, ಅಯ್ಯೋ ಮಮ್ಮಿ ಏನಿಲ್ಲ ಬಿಡು, ಏನೂ ಇಲ್ಲ, ಸುಮ್ಮನೆ ಏನೋ ಮಣ್ಣು ಬಿದ್ದಿರಬೇಕು ಅಂತ ಅವಳು ಹೇಳಿದ್ಲು. ಆದರೆ ಇಲ್ಲಮ್ಮ, ನನಗೆ ಯಾಕೋ ಡೌಟ್ ಇದೆ ಅಂತ ಹೇಳಿದೆ. ಆಮೇಲೆ ಅವಳು ಸ್ವಲ್ಪ ಅವಳು ಕೂಡ ಯೋಚನೆ ಮಾಡಿದ್ಲು, ಹೌದು ಅಂತೇಳಿ. ಅವಳು ನನಗೆ ಸ್ವಲ್ಪ ದೇವ್ರ ಮನೆಯಿಂದ ಮಂತ್ರಾಕ್ಷತೆ ಎಲ್ಲ ತಂದು ಕೊಟ್ಟಳು. ಭಯನೇ ತೆಗಿಯೋಕ್ಕೆ ಅದೆಲ್ಲ, ಆದ್ರೂ ಅದೇನಾದರೂ ಆಗಲಿ ಅಂತ ನಾನು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಕೈ ಇಟ್ಟೆ. ಸಕ್ಸಸ್ ಆಯಿತು. ಏನು ಸಿಗುತ್ತೆ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಹುಷಾರಾಗಿರಿ. ನಾನು ಈ ವಿಡಿಯೋ ಹಾಕ್ಬೇಕಾದ್ರೆ ಕಾರಣ ಏನಪ್ಪ ಅಂದರೆ, ತುಂಬ ಜನಕ್ಕೆ ಗೊತ್ತಿರಲ್ಲ ಕೆಲವೊಂದು, ಯಾರು ನಮ್ಗೆ ಆಗದೆ ಇರೋರು ನಮ್ಮ ಜೊತೆಲೇ ಚೆನ್ನಾಗಿದ್ಕೊಂಡು ಯಾವ ಟೈಮಲ್ಲಿ ಎಲ್ಲಿ ಏನು ಮಾಡ್ತಾರೆ, ಎಲ್ಲಿ ಏನು ಇಡ್ತಾರೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ತುಂಬ ಹುಷಾರಾಗಿರಿ. ನಿಮಗೂ ಈ ಥರ ಏನಾರ ಡೌಟ್ಸ್ಗಳಿದ್ರೆ ಚೆಕ್ ಮಾಡಿ. ಚೆಕ್ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಇವಾಗ ನಾನು ಚೆಕ್ ಮಾಡಿದ್ದಕ್ಕೆ ನನಗದು ಸಿಕ್ತು. ಚೆಕ್ ಮಾಡಿಲ್ಲ ಅಂದರೆ ನೆಕ್ಸ್ಟು ಬೇರೆ ಬೇರೆ ಪ್ರಾಬ್ಲಮ್ಗಳನ್ನ ನಾವೇ ಅನ್ಭೋಗಿಸ್ಬೇಕು. ಅವರೇನೋ ಮಾಡಿ ಇಟ್ಬಿಟ್ಟು ಹೋಗ್ಬಿಡ್ತಾರೆ, ಆದರೆ ಮುಂದೆ ಅನ್ಭೋಗ್ಸೋರು ಯಾರು? ನಾವೇನೋ ಎಲೆ ಮರಿ ಕಾಯಿನಂಗೆ ನಾವಾಯಿತು ನಮ್ಮ ಕೆಲಸ ಆಯಿತು ಅಂದ್ಕೊಂಡು ನಾವು ಹೋಗ್ತಾಯಿದ್ದೀವಿ. ಬಟ್ ಯಾರೋ ಹಿಂಗೆ ಮಾಡಿ ಹೋದಾಗ ಏನಾಗ್ಬಿಡುತ್ತೆ ಅಂದರೆ, ನಮ್ಮ ಮೇಲೆ ನಮ್ಮ ಮನೇಲಿ ಮಕ್ಕಳಿರ್ತಾರೆ, ಮತ್ತು ನಮ್ಮ ತಾಯಿ ವಯಸ್ಸಾದವರು, ಯಾರಿಗಾದ್ರೂ ಏನೋ ತೊಂದರೆ ಆದರೆ ಯಾರ ಕತೆ ಅಲ್ವಾ, ಯಾರು ನೋಡ್ತಾರೆ? ಅದನ್ನೆಲ್ಲ ನಾನು ಯೋಚನೆ ಮಾಡಿದೆ. ಎಲ್ಲ ರಾಯರಿದ್ದಾರೆ ಅಷ್ಟೇ. ಯಾರು ನಮಗೆ ಕೆಟ್ಟದಾಗಬೇಕು ಅಂತ ಮಾಡಿದ್ರೋ ಅವ್ರಿಗೆ ನಮ್ಮ ಮನೇಲಿ ಇವತ್ತು ಪೂಜೆ ಆಗಿದೆ ಗುರುವಾರ, ಅವರೇ ನೋಡ್ಕೊಳ್ಳಿ ಅಷ್ಟೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಂತೂ ಈ ಅದನ್ನೆಲ್ಲ ನೋಡಿದ್ಮೇಲೆ ಅದರಿಂದ ಈಚೆ ಬರೋಕ್ಕೆ ಆಗ್ತಿಲ್ಲ, ಅಷ್ಟು ಒಂಥರ ಬೇಜಾರಾಗ್ಬಿಟ್ಟಿದೆ. ಎಲ್ಲೋ ಒಂದು ಕಡೆ ರಾಯರಿದ್ದಾರೆ ಅಷ್ಟೆ. ಎಲ್ರಿಗೂ ಒಳ್ಳೆಯದಾಗಲಿ.